ಇನ್ನು ಕನ್ನಡ ಬಿಗ್ ಬಾಸ್ನಲ್ಲಿ ಅತಿ ದೊಡ್ಡ ಹೆಸರು ಮಾಡಿ ಸಾಕಷ್ಟು ಹೆಸರುಗಳು ಗಳಿಸಿದಂಥ ಹಾಗೂ ಕಿಚ್ಚನ ಚಪ್ಪಾಳೆ ಕೂಡ ಪಡೆದುಕೊಂಡಿದ್ದಂಥ ಅದ್ಭುತವಾದಂಥ ಸ್ಪರ್ಧಿ ಇದೀಗ ಆತ್ಮಹತ್ಯೆಗೆ ಶರಣಾಗಿರೋದು ನಿಜಕ್ಕೂ ಸುದೀಪ್ ಅವ್ರಿಗೂ ಸಹ ಒಂದು ಕ್ಷಣ ಈಗ ಆಘಾತ ಎದುರಾಗಿದೆ. ಹಾಗಾದ್ರೆ ಯಾರು ಈ ಸ್ಪರ್ಧಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಕಿಚ್ಚನ ಚಪ್ಪಾಳೆಯನ್ನು ಪಡೆದುಕೊಂಡಿದ್ದಂಥ ಅದ್ಭುತವಾದಂಥ ಸ್ಪರ್ಧೆ ಹಾಗೂ ಬಿಗ್ ಬಾಸ್ ಸೀಸನ್ ಒಂಬತ್ತರಲ್ಲಿ ಸ್ಪರ್ಧೆಗೆ ಭಾಗವಹಿಸಿದಂಥ ಜಯಶ್ರೀ ರಾಮಯ್ಯ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿರುವಂಥ ನಟಿ ಅಂತ ಹೇಳ್ಬೋದು. ಸಿನಿಮಾ ರಂಗ ಮತ್ತು ಸೀರಿಯಲ್ ರಂಗದಲ್ಲಿ ಕೂಡ ಗುರುತಿಸಿಕೊಂಡಿದ್ದಂಥ ಈ ನಟಿ ಜಯಶ್ರೀ ರಾಮಯ್ಯ ಅವರು ಬಿಗ್ ಬಾಸ್ ಸೀಸನ್ ಒಂಬತ್ತರಲ್ಲಿ ಕೂಡ ಕಾಣಿಸಿಕೊಂಡಿದ್ದರು. ಸುಮಾರು ಅರವತ್ತು ದಿನಕ್ಕೂ ಅಧಿಕ ದಿನ ಇದ್ದರು. ಎರಡು ಬಾರಿ ಕಿಚ್ಚನ ಚಪ್ಪಾಳೆಯನ್ನು ಕೂಡ ಪಡೆದುಕೊಂಡಿದ್ದರು. ಹೌದು, ಇನ್ನು ಹೊರಗೆ ಬಂದ ನಂತರ ಮನೆಯಲ್ಲಿ ಆದಂಥ ಕೆಲವು ಸಮಸ್ಯೆಗಳಿಂದಾಗಿ ಮತ್ತು ಸಾಲದ ಬಾಧೆಯಿಂದ ಬಳಲುತ್ತಿದ್ದಂಥ ಇವರು ಸಿನಿಮಾಗಳಲ್ಲಿ ಕೂಡ ಅವಕಾಶಗಳು ಸಿಗದಲೇ ಭಾಳ ನೋವಿನಿಂದ ಬಳಲುತ್ತಿದ್ದರು. ಇದೇ ಕಾರಣಕ್ಕಾಗಿ ಒಂದು ಮಠಕ್ಕೆ ಕೂಡ ಹೋಗಿ ಸೇರಿಕೊಂಡಿದ್ದರು. ಇನ್ನು ಅದೇ ಸಂದರ್ಭದಲ್ಲಿ ಭಾಳ ಮನನೊಂದಂಥ ಇವರು ಸಾಕಷ್ಟು ಉದ್ದನೆಯ ಪತ್ರವನ್ನು ಕೂಡ ಬರೆದಿಟ್ಟಿದ್ದಾರೆ. ಇನ್ನು ಬರೆದಿಟ್ಟಂಥ ಉದ್ದನೆಯ ಪತ್ರ ಇನ್ನು ಅವ್ರ ಮಾವಂದಿರಿಗೆ ಹೇಳಿದ್ದಾರೆ, ನನ್ನ ಆಸ್ತಿಯನ್ನು ತೆಗೆದುಕೊಂಡು ನೀವು ದಯವಿಟ್ಟು ಮಾರ್ಕೋಬಿಡಿ, ಆದರೆ ನಾನು ಮಾಡಿರೋಂಥ ಸಾಲದವರ ಹೆಸರು ಮತ್ತು ಎಷ್ಟು ದುಡ್ಡು ಅಂತ ಬರೆದಿಟ್ಟಿದ್ದೀನಿ, ಆ ದಯವಿಟ್ಟು ಅವ್ರ ಸಾಲವನ್ನು ತೀರಿಸಿ ನನ್ನ ಋಣಮುಕ್ತಿಯಾಗಿ ಮಾಡಿ ಅಂತ ಹೇಳಿ ಕಣ್ಣೀರು ಹಾಕಿ ಕೊನೆಯುಸಿರೆಳೆದಿದ್ದಾರೆ.